ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಯವನಸ್ಥರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ವಂದನೆಗಳು. ಆರೋಗ್ಯವು, ಆಶೀರ್ವಾದವು, ಸಕಲ ವಿಧವಾದ ಪರಲೋಕದ ಅಭಿಷೇಕವು ನಿಮಗೂ ನಿಮ್ಮ ಕುಟುಂಬಕ್ಕೂ ಲಭಿಸಲಿ ಎಂದು ನಾನು ಆಶಿಸುತ್ತೇನೆ. ಯಾಕೆ ಗೊತ್ತಾ? ನಾವು ಈ ಲೋಕದಲ್ಲಿ ನಮ್ಮ ಕೆಲಸ ಕಾರ್ಯ, ನಮ್ಮ ಅವಶ್ಯಕತೆಗಳು, ಜವಾಬ್ದಾರಿಗಳ ಮಧ್ಯದಲ್ಲಿ ದೇವರ ವಾಕ್ಯವನ್ನ ಆಹಾರವಾಗಿ ಮಾಡಿಕೊಂಡಿದ್ದೇವಲ್ಲವಾ? ಕರ್ತನಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ನಮ್ಮ ಜೀವಿತಗಳಲ್ಲಿ ಇನ್ನೇನು ಮುಗಿಯಿತು, ಇನ್ನು ನಾನು ಸಮಾಧಾನವಾಗಿರಬಹುದು, ನನಗೆ ಜಯವು ಸಿಕ್ಕಿತು, ಸಫಲತೆ ಸಿಕ್ಕಿತು ಎಂದು ಅಂದುಕೊಳ್ಳುತ್ತೇವೆ. ಒಂದು ಜಾಬ್ ಸಿಕ್ಕಿದ ಮೇಲೆ, ಒಂದು ಮದುವೆ ಆದ ಮೇಲೆ, ಒಂದು ಯಾವುದೇ ಒಂದು ಮನೆ ಕಟ್ಟಿದ ಮೇಲೆ, ಯಾವುದೋ ಒಂದು ಕೆಲಸದ ಇಲ್ಲವೇ ನಾವು ಸಕ್ಸಸ್ ಆದ ಮೇಲೆ ಇನ್ನೇನಪ್ಪ, ಇನ್ನು ನಾನು ಸಮಾಧಾನವಾಗಿರಬಹುದು ಅಂತ ಅಂದುಕೊಳ್ಳುತ್ತೇವೆ. ಆದರೆ ಸಮುದ್ರದ ತೆರೆಗಳಂತೆ ಒಂದು ತೆರೆ ಬಂದು ಹೋದ ಮೇಲೆ ಮತ್ತೊಂದು ಹಿಂದೆಯೇ ಕಾದಿರುತ್ತದೆ. ಅಂದರೆ ಸಮಸ್ಯೆ ಎಂಬುದು ನಮ್ಮ ಸಂಗಡವೇ ಬರಲಿಕ್ಕೆ ಪ್ರಯತ್ನಿಸುತ್ತದೆ. ಆದರೂ ಇವತ್ತು ನಿಮ್ಮೊಟ್ಟಿಗೆ ಅದೇ ರೀತಿಯಾಗಿ ದೇವರು ವಾಕ್ಯದಿಂದ ಮಾತನಾಡುತ್ತಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಮೊದಲ ಅರಸರುಗಳ ಗ್ರಂಥ ಹತ್ತೊಂಬತ್ತನೆಯ ಅಧ್ಯಾಯ ಏಳನೆಯ ವಚನ. ಯೆಹೋವನ ದೂತನು ಎರಡನೆಯ ಸಾರಿ ಬಂದು ಅವನನ್ನ ತಟ್ಟಿ ಅವನಿಗೆ, ಎದ್ದು ಊಟ ಮಾಡು, ನೀನು ನಿನ್ನ ಶಕ್ತಿ ಮೀರುವಷ್ಟು ಪ್ರಯಾಣ ಮಾಡಲೇಬೇಕಾಗಿದೆ ಅಂದನು ಎಂದು ನಾವು ನೋಡುತ್ತೇವೆ. ಪ್ರಿಯ ದೇವಜನವೇ, ದೇವರಿಗೆ ಸ್ತೋತ್ರ, ದೇವರಿಗೆ ಮಹಿಮೆ ಉಂಟಾಗಲಿ. ಯಾಕೆಂದರೆ ನಮ್ಮೊಟ್ಟಿಗೆ ಮಾತನಾಡುವಂತ ದೇವರು ನಮ್ಮನ್ನ ಯಾವಾಗಲೂ ತನ್ನ ಜೀವವುಳ್ಳ ನುಡಿಗಳಿಂದ ನಮ್ಮನ್ನ ಬಲಪಡಿಸುವಂತವರು ಆಗಿದ್ದಾರೆ. ಅದಕ್ಕಾಗಿ ಇಲ್ಲಿ ನಾವು ನೋಡುವಾಗ ಇನ್ನು ನಾವು ಅನ್ನುತ್ತೇವೆ, ಸಮಸ್ಯೆಗಳು ಇನ್ನೂ ಸುತ್ತುವರಿಯುತ್ತಿವೆ ಎಂದು ನಿಮಗೆ ಅನಿಸ್ತದ? ನನಗೇನಿನ್ನೆಲ್ಲ ಸಮಸ್ಯೆಗಳು ಮುಗಿದೋಯಿತು ಅಂತ ಅನಿಸ್ತಾ ಇದೆಯಾ? ಇಲ್ಲ. ಪ್ರಿಯ ದೇವಜನವೇ, ನಾವು ಬದುಕಿರುವವರೆಗೂ ಈ ಸಮಸ್ಯೆಗಳು, ಶೋಧನೆಗಳು ನಮಗೆ ತಪ್ಪಿಲ್ಲ. ನಾನು ಹೇಳಿದ ಹಾಗೆ ಇನ್ನೇನು ರಿಲ್ಯಾಕ್ಸ್ ಆಗೋಣ, ಇನ್ನೇನು ಚೆನ್ನಾಗಿ ನಮ್ಮ ಜೀವನ ಇವತ್ತು ಸ್ವಲ್ಪ ಸಂತೋಷವಾಗಿರೋಣ, ನಮ್ಮ ಮನೆಯವರೊಟ್ಟಿಗೆ ಚೆನ್ನಾಗಿರೋಣ, ನಮ್ಮವರೊಟ್ಟಿಗೆ ಚೆನ್ನಾಗಿರೋಣ ಅಂತ ನಾವು ಅಂದುಕೊಂಡು ತೀರ್ಮಾನ ಮಾಡುತ್ತೇವೆ. ಆದರೆ ನಾವು ಒಳ್ಳೆಯದನ್ನೇ ಬಯಸ್ತೇವೆ. ಆದರೆ ನಾವು ಯಾರೊಟ್ಟಿಗೆ ಚೆನ್ನಾಗಿರಬೇಕು ಅಂದುಕೊಳ್ಳುತ್ತೇವೋ ಅವರೇ ನಮಗೆ ಸಮಸ್ಯೆ ಮಾಡ್ತಾರೆ.
ಗಂಡನೊಟ್ಟಿಗೆ ಚೆನ್ನಾಗಿರಬೇಕೆಂದು ನೀವು ನೆನೆಸಬಹುದು. ಆದರೆ ನೀವು ಪ್ರೀತಿ ತೋರಿಸಿದಷ್ಟು ನಿಮಗೆ ವಿರುದ್ಧವಾಗಿ ಪ್ರೀತಿಗೆ ಬದಲಾಗಿ ದ್ವೇಷವೇ ಸಿಗುತ್ತದೆ. ಹೋದ್ರೆ ಇವತ್ತು ಒಳ್ಳೆ ಅಡಿಗೆ ಮಾಡಿಕೊಳ್ಳೋಣ, ಇವತ್ತು ಚೆನ್ನಾಗಿರೋಣ, ಇವತ್ತು ಎಲ್ಲವನ್ನ ಮರೆತು ಸರಿ ಹೋಗೋಣ ಅಂತ ನೀವು ಅಂದುಕೊಳ್ತೀರ. ನೀವು ಮರೆತೋದ್ರು ನಿಮ್ಮ ಮನೆಯವರು ಮರೆಯಲ್ಲ, ನೀವು ಮರೆತೋದ್ರು ನಿಮ್ಮ ಜೊತೆಯವರು ಮರೆಯಲ್ಲ, ನೀವು ಮರೆತೋದ್ರು ನಿಮ್ಮ ವಿರೋಧಿಗಳು ಮರೆಯುವುದೇ ಇಲ್ಲ. ಈಗ ನೋಡಿ, ವಾಕ್ಯ ಎಷ್ಟು ಚೆನ್ನಾಗಿ ಎಲಿಯ ಭಕ್ತನ ಕುರಿತಾಗಿ ಮಾತನಾಡ್ತಾ ಇದೆ ಅಂತ ಇವತ್ತು ನಿಮ್ಮೊಟ್ಟಿಗೆ ಖಂಡಿತ ದೇವರು ಮಾತನಾಡ್ತಾರೆ. ಕೊನೆಯವರೆಗೂ ವಿಡಿಯೋನ ನೋಡಿ, ಸಾಧ್ಯ ಆದರೆ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಸಭಿಕರಿಗೂ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ. ಯಾಕೆಂದ್ರೆ ಇದು ದೇವರ ವಾಕ್ಯ. ಬಿತ್ತಿರಿ, ವಾಕ್ಯ ಬಿತ್ತಿರಿ, ಬೇರೆಯವ್ರಿಗೆ ಕಳಿಸಿರಿ, ತಪ್ಪೇನಿಲ್ಲ. ನಿಮಗೆ ಇಷ್ಟವಾದರೆ ಮಾತ್ರ ಕಳಿಸಿ. ಓಕೆ ಪ್ರಿಯರೇ, ಈಗ ಇಲ್ಲಿ ಗಮನಿಸಿರಿ, ಎಲಿಯನ ಹಿನ್ನೆಲೆಯನ್ನು ನೀವು ನೋಡುವುದಾದ್ರೆ ಎಲಿಯನ ಜೀವಿತದಲ್ಲಿ ನಡೆದಂತ ಒಂದು ದೊಡ್ಡ ಸಂಭವವನ್ನ ನಾವು ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಇಂದಿನ ಅಧ್ಯಾಯದಲ್ಲಿ ಎಲಿಯನ ಜೀವಿತದಲ್ಲಿ ನಾವು ನೋಡುವಾಗ ಹದಿನೆಂಟನೇ ಅಧ್ಯಾಯ ಮೂವತ್ತ ಏಳನೇ ವಚನದಲ್ಲಿ, ಕಿವಿಗೊಡು ಯೆಹೋವನೇ ಕಿವಿಗೊಡು, ಯೆಹೋವನಾದ ನೀನೊಬ್ಬನೇ ದೇವರು, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವವನು ಆಗಿರುತ್ತೀ ಎಂಬುದನ್ನು ಇವರಿಗೆ ತಿಳಿಯಪಡಿಸು ಎಂದು ಪ್ರಾರ್ಥಿಸಿದನು ಎಂದು ನೋಡುತ್ತಾ ಇದ್ದೇವೆ. ಎಲಿಯನು ಅಲ್ಲಿರುವ ಜನರಿಗೆ, ದೇವರೇ, ಇವರೆಲ್ಲ ನಿನ್ನ ವಿರೋಧಿಗಳು, ನಿನ್ನ ಮೇಲೆ ನಂಬಿಕೆ ಇಲ್ಲದವರು, ನೀನು ನನ್ನ ಪ್ರಾರ್ಥನೆಗೆ ಕಿವಿಗೊಡು, ನನಗೆ ಸದುತ್ತರವನ್ನು ದಯಪಾಲಿಸು, ಆಗ ಇಲ್ಲಿರುವ ಸುತ್ತಲಿರುವಂತಹ ಜನರು ನಿನ್ನನ್ನು ನಂಬುವಂತೆ, ನೀನೊಬ್ಬನೇ ದೇವರು ಅನ್ನುವಂತೆ ಇವರ ಮನಸ್ಸು ನಿನ್ನ ಕಡೆಗೆ ತಿರುಗಿಕೊಳ್ಳಲಿ, ಅದಕ್ಕಾಗಿ ನೀನು ಏನು ಮಾಡು, ನನ್ನ ಪ್ರಾರ್ಥನೆಗೆ ಕಿವಿಗೊಡು ಎಂದು ಪ್ರಾರ್ಥಿಸಿದನು. ಕೂಡಲೇ ಏನಾಯಿತಲ್ಲಿ? ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಅಲ್ಲಿ ಯಜ್ಞ ಮಾಂಸವನ್ನು, ಕಟ್ಟಿಗೆ, ಕಲ್ಲು, ಮಣ್ಣುಗಳನ್ನು ದಹಿಸಿಬಿಟ್ಟು ಕಾವಲಿ ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಏನ್ ಮಾಡಿತು? ಹೀರಿಬಿಟ್ಟಿತು. ಜನರೆಲ್ಲರೂ ಅದನ್ನು ಕಂಡು ಬೋರ್ಲ ಬಿದ್ದು ಯೆಹೋವನೇ ದೇವರು, ಯೆಹೋವನೇ ದೇವರು ಎಂದು ಕೂಗಿದರು. ಆಗ ಎಲಿಯನು ಅವರಿಗೆ, ಬಾಳನ ಪ್ರವಾದಿಗಳೆಲ್ಲರನ್ನು ಹಿಡೀರಿ, ಅವರಲ್ಲಿ ಒಬ್ಬನು ತಪ್ಪಿಸಿಕೊಳ್ಳಬಾರದು ಎಂದು ಆಜ್ಞಾಪಿಸಲು ಅವರು ಹಿಡಿದರು ಎಂದು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇಲ್ಲಿ ಗಮನಿಸುವಾಗ ಎಲಿಯನು ಒಂದು ಹೈ ಸ್ಪಿರಿಟ್ ಅಲ್ಲಿ ಇದ್ದಾನೆ, ಒಂದು ಸಕ್ಸಸ್ಗೆ ಹತ್ತಿರವಾಗಿದ್ದಾನೆ. ಏನಂದ್ರೆ ತಾನು ಮಾಡಿದ ಪ್ರಾರ್ಥನೆ, ತಾನು ನಂಬಿದ ದೇವರು ತನಗೆ ಉತ್ತರಿಸಿದನು ಎಂಬ ಧೈರ್ಯ, ಮತ್ತು ಆ ಉಳಿದ ಎಲ್ಲ ಅಲ್ಲಿ ನೋಡುವ ಹಾಗೆ ಬಾಳನ ಪ್ರವಾದಿಗಳೆಲ್ಲರನ್ನು ಹಿಡಿಸಿದನು, ನಂತರ ಅಲ್ಲಿ ಕೊಲ್ಲಿಸಿದನು ಅಂತ ನೋಡ್ತೇವೆ. ಎಷ್ಟೊಂದು ಸ್ಪಿರಿಟ್ ಅಲ್ಲಿ ಹೈಯಲ್ಲಿದ್ದು ಸಕ್ಸಸ್ ಅನ್ನ ಹೊಂದಿಕೊಂಡನು. ಇದು ನಿಜವಾಗಿಯೂ ಒಳ್ಳೆ ವಿಚಾರನೇ. ನಾವು ಕೂಡ ಕೆಲವು ಸಂದರ್ಭಗಳಲ್ಲಿ ಯಾವುದನ್ನಾದರೂ ಮುಗಿಸಬೇಕು, ಮಾಡಬೇಕು ಅಂದುಕೊಂಡಿದ್ದರೆ ನಾವು ಒಳ್ಳೆ ಸಂತೋಷದಲ್ಲಿ, ಒಳ್ಳೆಯ ಖುಷಿಯಲ್ಲಿ ಗುಡ್ ನ್ಯೂಸ್ ಅನ್ನು ಹೊಂದಿಕೊಂಡು ಸಂಭ್ರಮವನ್ನು ಆಚರಣೆ ಮಾಡಿಕೊಳ್ಳುವಂಥವರು ಆಗಿರುತ್ತೇವೆ. ಅದರಂತೆ ಎಲಿಯನು ಕೂಡ ಒಳ್ಳೆ ಸಂಭ್ರಮದ ಮೂಡಲ್ಲಿ ಇದ್ದಾನೆ. ಆದರೆ ಪ್ರಿಯ ದೇವಜನವೇ, ಮುಂದಿನ ಭಾಗದಲ್ಲಿ ನಾವು ನೋಡುವಾಗ ಖಂಡಿತವಾಗಿ ಅವನಿಗೆ ಆಗುವಂಥ ವಿಷಯವನ್ನು ನಿಮಗೆ ಅರ್ಥ ಆಗ್ತದೆ. ಹತ್ತೊಂಬತ್ತನೇ ಅಧ್ಯಾಯದ ಮೊದಲನೇ ವಚನಕ್ಕೆ ನೀವು ಬರುವಾಗ ಅವನ ವಿರುದ್ಧವಾಗಿ ಆ ರಾಣಿಯು ಕೊಡುವಂತ ಒಂದು ಶಪಥವನ್ನ ಕೇಳಿಸಿಕೊಂಡು ಭಯ ಬಿದ್ದು ಹೋಗುತ್ತಿದ್ದಾನೆ. ಕೆಲವು ಸಂದರ್ಭಗಳಲ್ಲಿ ನಮಗೆ ಸಂತೋಷವು ಒಮ್ಮೆಲೆ ಬಂದರೂ ಒಂದು ಸಣ್ಣ ಸಮಸ್ಯೆ, ಒಂದು ಸಣ್ಣ ವ್ಯತಿರೇಕತೆ, ಒಂದು ಅನಾರೋಗ್ಯ ನಮ್ಮ ಜೀವಿತವನ್ನ ಇಂಗ್ಲಿಷಲ್ಲಿ ಹೇಳ್ಬೇಕಾದ್ರೆ ಶಾಟರ್ಸ್ ಅವರ್ ಲೈಫ್ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಕಲ್ಲೋಲ ಮಾಡಿಬಿಡ್ತದೆ ನಮ್ಮ ಜೀವಿತವನ್ನ, ಅಲ್ಲಕಲ್ಲೋಲ. ಅರೆ, ಒಂದು ದೊಡ್ಡ ಸಂತೋಷದ ಸುದ್ದಿ ಇದೆ, ಅದು ಚಿಕ್ಕ ಬ್ಯಾಡ್ ನ್ಯೂಸ್ ಅಲ್ವಾ, ಬಿಡು, ಇಷ್ಟು ಜನರನ್ನೇ ಜಯಿಸಿರುವಾಗ ಅವರು ಒಬ್ಬರನ್ನು ಜಯಿಸುವುದೇನು ಅಂತ ಅಂದುಕೊಳ್ಳಬಹುದಾಗಿತ್ತಲ್ವಾ. ಆದರೆ ಅವನಿಗೆ ಅದನ್ನ ಎದುರಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಇಲ್ಲಿ ಗಮನಿಸಿರಿ, ಆ ರೀತಿಯಾದಂಥ ಒಂದು ಭಯದ ವಾತಾವರಣದಲ್ಲಿದ್ದಂಥ ಈ ಎಲಿಯನನ್ನ ನಾವು ನೋಡುತ್ತಾ ಇದ್ದೇವೆ. ದೇವದೂತನು ಬಂದು ಆಧರಿಸುವುದನ್ನು ನೋಡುತ್ತಾ ಇದ್ದೇವೆ. ಆದರೆ ಅದಕ್ಕೆ ಮಧ್ಯದಲ್ಲಿ ಒಂದು ವಿಷಯವನ್ನ ನೀವು ಗಮನಿಸ್ತೀರಾ. ನಾಲ್ಕನೇ ವಚನವನ್ನ ಮೊದಲ ಅರಸರುಗಳ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ತರುವಾಯ ತಾನೊಬ್ಬನಾಗಿ ಅರಣ್ಯದೊಳಗೆ ಒಂದು ದಿವಸದ ಪ್ರಯಾಣದಷ್ಟು ದೂರ ಹೋಗಿ ಒಂದು ಜಾಲಿಗಿಡದ ಕೆಳಗೆ ಕೂತುಕೊಂಡು ಮರಣವನ್ನು ಅಪೇಕ್ಷಿಸಿದನು. ಅವನು, ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು, ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲ ಎಂದು ದೇವರನ್ನ ಪ್ರಾರ್ಥಿಸಿ ಎಂದು ನೋಡುತ್ತಾ ಇದ್ದೇವೆ. ಹದಿನೆಂಟನೇ ಅಧ್ಯಾಯದಲ್ಲಿ ಅಷ್ಟೊಂದು ವಿರೋಧಿಗಳ ಮಧ್ಯದಲ್ಲಿ ಆತ್ಮಭರಿತನಾಗಿ ಚಾಲೆಂಜ್ ಮಾಡಿ ಪರಲೋಕದಿಂದ ಬೆಂಕಿಯನ್ನು ತರಿಸಿದನು. ಆ ನಂತರದ ಭಾಗದಲ್ಲಿ ಮಳೆಯನ್ನು ತರಿಸಿದನು. ಆದರೆ ಈಗ ತಾನೊಬ್ಬನೇ ಇದ್ದಾನೆ. ತನ್ನ ಮಾನಸಿಕವಾದ ಖಿನ್ನತೆಯನ್ನ ಎದುರಿಸಲಿಕ್ಕೆ ಅವನ ಕೈಯಲ್ಲಿ ಆಗುತ್ತಿಲ್ಲ.
ಕೆಲವು ಸಂದರ್ಭಗಳಲ್ಲಿ ಕೆಲವು ಜನರ ಮುಂದೆ ನಾವು ಧೈರ್ಯವಾಗಿ ಮಾತನಾಡುತ್ತೇವೆ, ಅವರು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ, ಜನ ಇದ್ದಾಗ ಧೈರ್ಯವಾಗಿರುತ್ತೇವೆ, ಒಂಟಿಯಾಗಾದಾಗ ಕುಗ್ಗಿ ಹೋಗುತ್ತೇವೆ. ಏನಪ್ಪಾ ನನ್ನ ಜೀವನ, ನಾನೊಬ್ಬಳೇ ಇದ್ದೇನೆ, ನಾನೊಬ್ಬನೇ ಇದ್ದೇನೆ, ಯಾಕೆ ಈ ಜೀವನ, ಏನಕ್ಕೆ ಈ ಜೀವನ ಅಂತ ಅನಿಸುತ್ತದಲ್ವ? ನೋಡಿ, ಈ ಎಲಿಯನ ಜೀವಿತವು ಕೂಡ ಅದೇ ರೀತಿಯಲ್ಲಿ ಬಲವಾಗಿ ಸಕ್ಸಸ್ಫುಲ್ ಆಗಿದ್ದಾಗ ಒಂದು ತರ ಇದ್ದ, ಈಗ ತಾನೊಬ್ಬನಾಗಿ ಅರಣ್ಯದಲ್ಲಿ ಭಯಪಟ್ಟು ಓಡ್ತಾ ಇದ್ದಾನೆ, ನಡೀತಾ ಇದ್ದಾನೆ. ಒಂದೇ ಒಂದು ದಿವಸ, ಗಮನಿಸಿರಿ, ಬಹಳ ಆಳವಾಗಿ ವಿಷಯವನ್ನು ಅರ್ಥ ಮಾಡಿಕೊಳ್ಳಿ. ಒಂದು ದಿವಸದ ಪ್ರಯಾಣದಷ್ಟು ದೂರ ಹೋಗಿ ಸಾಕಪ್ಪ ನನಗಿನ್ನ ಮರಣ ಬೇಕಪ್ಪ ಅಂತ ಇದ್ದಾನೆ. ಒಂದೇ ಒಂದು ದಿನ ಪ್ರಯಾಣ ಮಾಡಿ. ಆದರೆ ಇಲ್ಲಿ ಗಮನಿಸಿರಿ, ನಮ್ಮ ಶಕ್ತಿ ಒಂದು ದಿವಸದ ಪ್ರಯಾಣ. ನಾವು ಧೈರ್ಯ ಏನೇನೋ ಪ್ರಯತ್ನ ಮಾಡಿ ಏನೇನೋ ಮಾಡಿ ಒಂದು ದಿವಸ ಮ್ಯಾನೇಜ್ ಮಾಡೋಕ್ಕಾಗುತ್ತೆ. ಆದರೆ ಉಳಿದ ದಿನಗಳು ನಮ್ಮ ಕೈಯಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಆಗಲ್ಲ. ಇಂಥ ಸಂದರ್ಭದಲ್ಲಿ ನಾವು ಏಳನೆಯ ವಚನವನ್ನು ಓದಿಕೊಳ್ಳುತ್ತೇವೆ. ಒಂದು ಅರಸರುಗಳು ಹದಿನ ಹತ್ತೊಂಬತ್ತು ಏಳರಲ್ಲಿ, ಆಗ ಯೆಹೋವನ ದೂತನು ಎರಡನೆಯ ಸಾರಿ ಬಂದು ಅಂತ ಹೇಳುತ್ತಾ ಇದೆ. ನೋಡಿ, ಮೊದಲ ಸಾರಿ ಬಂದಿರುವುದು ಬೇರೆ. ನಾವು ಅಶಕ್ತರಾದಾಗಲೂ, ಬಲಹೀನರಾದಾಗಲೂ, ಭಯಭ್ರಾಂತರಾದಾಗಲೂ, ಒಂಟಿಯಾಗಿದ್ದಾಗಲೂ, ಕುಗ್ಗಿ ಹೋದಾಗಲೂ ದೇವರು ತನ್ನ ದೂತರನ್ನ ನಮಗಾಗಿ ಕಳುಹಿಸುತ್ತಾರೆ. ನಮ್ಮ ಒಂಟಿತನದಲ್ಲಿ ದೇವರ ಸಹಾಯ ಹಸ್ತವು ನಮಗೆ ಸಿಗುತ್ತದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ಇವತ್ತು ನೀವು ನಿಮ್ಮ ಕುಟುಂಬದ ಹೋರಾಟಗಳನ್ನು ಒಂಟಿಯಾಗಿ ಎದುರಿಸುತ್ತಿರಬಹುದು, ಭಯಗಳನ್ನು ನೀವು ಹೊತ್ತುಕೊಂಡು ನಡೆಯುತ್ತಿರಬಹುದು. ದೇವರು ಇವತ್ತು ಹೇಳುತ್ತಾನೆ, ನಿನಗಾಗಿ ದೇವರು ಎರಡನೆಯ ಸಾರಿ, ಒಂದು ವೇಳೆ ಆನಂತರ ಮೂರನೆಯ ಸಾರಿ, ನಂತರದ ಸಾರಿ ದೇವರು ತನ್ನ ದೂತರನ್ನ ಕಳುಹಿಸಿಕೊಡುತ್ತಾನೆ. ಆಮೇನ್. ನಿಮಗಾಗಿ ದೇವರು ಕಳುಹಿಸಿಕೊಡುತ್ತಾನೆ. ಎರಡನೇ ವಿಷಯ, ಅವನನ್ನ ತಟ್ಟಿ, ಅಂದ್ರೆ ಅವನನ್ನ ತಟ್ಟಿ ಎಬ್ಬಿಸ್ತಾನೆ. ಏನಕ್ಕೆ ಎಬ್ಬಿಸ್ತಾ ಇದ್ದಾನೆ? ತಟ್ಟಿ ಎಬ್ಬಿಸ್ತಾನೆ. ಕೆಲವು ಸಂದರ್ಭಗಳಲ್ಲಿ ನೀವು ಕುಗ್ಗಿ ಹೋದಾಗ ದೇವರಾತ್ಮನು ಯಾಕೆ ನಿಮ್ಮ ಹತ್ರ ಮಾತಾಡ್ತಾರೆ? ನಿಮ್ಮನ್ನ ತಟ್ಟಿ ಎಬ್ಬಿಸಿ ಮಾತನಾಡ್ತಾರೆ. ಮುಂಜಾನೆಯಲ್ಲಿ ಎದ್ದು ಇವತ್ತು ಏನು ವಾಕ್ಯ ನನಗಿದೆಯೋ ಎಂದು ಕಾಯುತ್ತಿರುವವರಿಗೆ ಹಳೆಯ ಕಾರ್ಯಗಳ ಕುರಿತು, ನೀವು ಹೊತ್ತುಕೊಂಡಿರುವ ಭಾರಗಳ ಕುರಿತು, ಭಯಗಳ ಕುರಿತು ದೇವರು ನಿಮಗೆ ಚುರುಕನ್ನುವಂತೆ ನಿಮ್ಮ ಹೃದಯದಲ್ಲಿ ಒಂದು ಅಲುಗು ನೆಟ್ಟಂತ ಒಂದು ಮಾತನ್ನ ಕೊಡುತ್ತಾರೆ.
ಇದು ನನಗೇ, ದೇವರು ನನಗೇ ಹೇಳುತ್ತಿದ್ದಾರೆ ಎಂದು ದೇವರ ವಾಕ್ಯ ಅನಿಸುತ್ತದಲ್ವಾ? ಅದೇ ನಿಮ್ಮನ್ನ ತಟ್ಟಿ ಎಬ್ಬಿಸುವುದು. ಈ ತಟ್ಟಿ ಎಬ್ಬಿಸಿದ ಮೇಲೆ ಏನು ವಿಷಯ ಹೇಳ್ತದರೆ, ಎದ್ದು ಊಟ ಮಾಡು ಎಂದು ಹೇಳುತ್ತಿದ್ದಾನೆ. ದೇವದೂತನು ಎದ್ದು ಊಟ ಮಾಡು ಎಂದು ಹೇಳುತ್ತಿದ್ದಾನೆ. ಒಂದು ದಿವಸದ ಪ್ರಯಾಣ, ಆಯಾಸಗೊಂಡಿದ್ದಾನೆ, ನನಗೆ ಜೀವನಾನೇ ಬೇಡಪ್ಪ ಅಂತ ಹೇಳಿ ಜಾಲಿಯ ಮರದ ಕೆಳಗಡೆ ಕೂತ್ಕೊಂಡು ಅಲ್ಲೇ ನಿದ್ದೆ ಮಾಡಿಬಿಟ್ಟ. ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ಹತ್ತು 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 ಯಾವಾಗ ನಿದ್ದೆ ಮಾಡಿದ್ವೋ ಗೊತ್ತಿಲ್ಲ. ಯೋಚಿಸಿ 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 ತುಂಬ ಸಮಯವಾದ ಮೇಲೆ ಯಾವಾಗ ನಿದ್ದೆ ಮಾಡಿದ್ವೋ ಗೊತ್ತಿಲ್ಲ. ಪ್ರಿಯರೇ, ದೇವರು ತನ್ನ ಮಕ್ಕಳನ್ನ ನಿದ್ರೆಯಲ್ಲಿಯೂ ಪೋಷಿಸುತ್ತಾನೆ. ನಿಮ್ಮ ಕಷ್ಟ ಕಾಲಕ್ಕೆ ದೇವರು ಸ್ಪಂದಿಸುತ್ತಾನೆ. ಆತನು ನಿಮ್ಮ ಮನೋವೇದನೆಗಳನ್ನ, ನಿಮ್ಮ ಭಾರಗಳನ್ನ ತಿಳಿದಿದ್ದಾನೆ. ನೀವು ಈ ರೀತಿಯಾಗಿ ತಿಳಿಯದೇ ನೀವೇ ಅತ್ತು ಅತ್ತು ಸುರಿದು ಸುರಿದು ಕೆಲವು ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕಾಗಲಿಲ್ಲ, ದೇವರನ್ನ ನೆನೆಸಲಿಕ್ಕಾಗಲಿಲ್ಲ, ದೇವರ ಹತ್ರ ಹೇಳಿಕೊಳ್ಳಕ್ಕಾಗಿಲ್ಲ. ನಿಮ್ಮ ಅಳುವೆ, ನಿಮ್ಮ ವೇದನೆಯೇ, ದುಃಖವೇ ನೀವು ಅಂದುಕೊಂಡು ನೀವು ಹಾಗೆ ಎಲಿಯನಂತೆ ನಿದ್ರಿಸಿರಬಹುದು. ದೇವರು ಮತ್ತೆ ನಿಮ್ಮನ್ನ ತಟ್ಟಿ ಎಬ್ಬಿಸುತ್ತಾನೆ. ಆಮೇನ್. ತಟ್ಟಿ ಎಬ್ಬಿಸಿ ಊಟವನ್ನು ಕೊಡುತ್ತಿದ್ದಾನೆ, ತಿನ್ನು. ಆದರೆ ಈಗ ವಿಷಯ ಏನೆಂದರೆ, ನಿಮಗೆ ದೇವರ ವಾಕ್ಯ ಒಂದು ವೇಳೆ ದೇವರು ಮಕ್ಕಳೇ ನಿನಗೆ ಬಿಡುಗಡೆ ಉಂಟು, ನಿನಗೆ ಆರೋಗ್ಯ ಉಂಟು ಎಂದು ಹೇಳಿದರೆ ಅಲ್ಲಿಗೆ ಮುಗಿಯಲಿಲ್ಲ, ಪ್ರಯಾಣ ಇನ್ನೂ ಇದೆ. ಅಂದರೆ ಇಲ್ಲಿಗೆ ಮುಗೀತು ಮಕ್ಕಳೇ, ಇನ್ನು ನಿಮ್ಮ ಲೈಫಲ್ಲಿ ಏನು ನಾನು ಬರಗೊಡಿಸೋದಿಲ್ಲ, ಇನ್ನು ಮುಗೀತು ಅಂತ ದೇವ್ರ ವಾಕ್ಯ ಹೇಳುತ್ತದ? ಇಲ್ಲ. ಗಮನಿಸಿರಿ, ಇಲ್ಲಿ ತಟ್ಟಿ ಎಬ್ಬಿಸಿ ಎದ್ದು ಊಟ ಮಾಡು, ನೀನು ನಿನ್ನ ಶಕ್ತಿ ಮೀರುವಷ್ಟು ಪ್ರಯಾಣ ಮಾಡಬೇಕಾಗಿದೆ. ಈ ವಾಕ್ಯವನ್ನು ಕೇಳುತ್ತಿರುವಂತ ಸಹೋದರಿ, ನಿಮ್ಮ ಶಕ್ತಿ ಮೀರಿ ಪ್ರಯತ್ನಿಸಬೇಕಾಗಿದೆ, ನಿಮ್ಮ ಶಕ್ತಿ ಮೀರಿ ನೀವು ಪ್ರಯಾಣ ಮಾಡಬೇಕಾಗಿದೆ, ಹೋರಾಡಬೇಕಾಗಿದೆ, ಸಮಸ್ಯೆಗಳನ್ನು ಎದುರಿಸಬೇಕಾಗಿದೆ, ನೀವು ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಿದೆ. ಆದರೆ ಒಂದು ವಿಷಯ ಗಮನಿಸಿರಿ, ಇವನು ಒಂದು ಸಾರಿ ಊಟ ಮಾಡಿದನು, ಆದರೆ ಅದರಿಂದ ನಲವತ್ತು ದಿವಸ ಪ್ರಯಾಣ ಮಾಡಿದನು. ಅವನು ಮೊದಲು ಎಷ್ಟು ದಿನ ಪ್ರಯಾಣ ಮಾಡಿದ? ಒಂದು ದಿವಸ. ಈಗ ದೇವರಾತ್ಮನು ಊಟ ಒಂದೆರಡು ಸಾರಿ ತಿನ್ನಿಸಿ, ನಡಿಯಪ್ಪ ಈಗ ನಲವತ್ತು ದಿವಸ ಪ್ರಯಾಣ ಮಾಡಬೇಕಪ್ಪ ಅಂತ ಹೇಳುತ್ತಾರೆ. ಪ್ರಿಯ ದೇವಜನವೇ, ನಿಮ್ಮ ಶಕ್ತಿ ನನ್ನ ಶಕ್ತಿ ಕೇವಲ ಒಂದು ದಿನಕ್ಕೆ, ಆದರೆ ದೇವರು ನಿಮ್ಮನ್ನು ಬಲಪಡಿಸುವಾಗ ಫೋರ್ಟಿ ಡೇಸ್. ಅಂದರೆ ದೇವರ ವಾಕ್ಯ ಹೇಳುವುದೇನೆಂದರೆ, ನೀವು ನಾನು ನಮ್ಮ ಜೀವಿತದಲ್ಲಿ ಎಷ್ಟು ನಾವು ಪ್ರಯಾಣ ಮಾಡಬೇಕಾಗಿದೆಯೋ, ಇನ್ನೂ ಎಷ್ಟು ಸಮಸ್ಯೆಗಳಿದೆಯೋ, ಖಂಡಿತವಾಗಿ ದೇವರ ವಾಕ್ಯ ಹೇಳುತ್ತದೆ, ಆತನು ನಮ್ಮನ್ನು ಬಲಪಡಿಸುತ್ತಾನೆ. ಫೋರ್ಟಿ ಡೇಸ್ ಅಲ್ಲ, ಫೋರ್ಟಿ ಇಯರ್ಸ್ ನಡೆಸ್ತಾನೆ. ನಿಮ್ಮ ಜೀವಿತ ಕಾಲವೆಲ್ಲ ನಿಮ್ಮನ್ನು ಬಲಪಡಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ವಾಕ್ಯವನ್ನಾಲಿಸುತ್ತಿರುವಂತಹ ದೇವಜನವೇ, ನೀವು ನಿಮ್ಮ ಶಕ್ತಿಯಿಂದಲ್ಲದೆ ದೇವರ ಶಕ್ತಿಯಿಂದ ನೀವು ಓಡಬೇಕೆಂಬುದು ದೇವರ ಉದ್ದೇಶವಾಗಿದೆ. ಅನಂತರದ ಸ್ಟೋರಿ ನಿಮಗೆ ಗೊತ್ತೇ ಇದೆ. ನಾವು ನೋಡುತ್ತಾ ಇದ್ದೇವೆ, ಅವನು ಬಹಳ ಬಲಗೊಂಡನು, ಆನಂತರ ಮುಂದುವರಿಸಿ ಪ್ರಯಾಣವನ್ನು ಮಾಡಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯರೇ, ಮನುಷ್ಯರಾದ ನಾವು ಖಂಡಿತ ಬಲಹೀನರೇ. ನಮ್ಮ ಶರೀರ ಖಂಡಿತ ಆಯಾಸಗೊಳ್ಳುತ್ತದೆ, ನಮ್ಮ ಮನಸ್ಸು ಕುಗ್ಗಿ ಹೋಗುತ್ತದೆ. ನಾವು ಪ್ರತಿನಿತ್ಯ ದೇವರ ಹತ್ರ ಬಂದರೂ ಮತ್ತೆ ಮೊಬೈಲ್ ಚಾರ್ಜಿಂಗ್ ಆಗೋದಂಗೆ, ಗಾಡಿಗೆ ಪೆಟ್ರೋಲ್ ಆಗೋದಂಗೆ ನಮ್ಮ ಜೀವಿತದಲ್ಲಿ ಆ ಧೈರ್ಯ, ಆ ನಂಬಿಕೆ ಕುಗ್ಗಿ ಹೋಗ್ತಾ ಇರ್ತದೆ. ಮತ್ತೆ ಪೆಟ್ರೋಲ್ ಹಾಕ್ಸ್ಕೋಬೇಕು, ಮತ್ತೆ ಚಾರ್ಜಿಂಗ್ ಮಾಡಿಸ್ಕೋಬೇಕು, ಮತ್ತೆ ಸಿದ್ಧವಾಗಬೇಕು. ವಾಕ್ಯವನ್ನು ಭುಜಿಸಿ ದೇವರ ಶಕ್ತಿಯನ್ನು ಹೊಂದಿಕೊಂಡು ಇನ್ನೂ ಪ್ರಯಾಣ ಮಾಡಬೇಕು. ದೇವರು ಹೇಳ್ತಾ ಇರೋಂಥ ಮಾತು, ದೇವದೂತನು, ಇನ್ನೂ ನೀನು ನೀನು ಶಕ್ತಿ ಮೀರುವಷ್ಟು ಪ್ರಯಾಣ ಮಾಡಬೇಕಾಗಿದೆ. ನಿಮ್ಮ ನನ್ನ ಜೀವಿತದಲ್ಲಿ ಶಕ್ತಿ ಮೀರುವಷ್ಟು ಕಾರ್ಯ ಮಾಡಬೇಕಾಗಿದೆ. ನಾವು ಬಲಹೀನರೇ ಪ್ರಿಯ ದೇವಜನವೇ. ದೇವರ ವಾಕ್ಯ ಕೀರ್ತನೆಗಳ ಗ್ರಂಥದಲ್ಲಿ ನೂರ ಮೂರನೇ ಕೀರ್ತನೆ ಹದಿನಾಲ್ಕನೆಯ ವಚನದಲ್ಲಿ, ಆತನು ನಮ್ಮ ಪ್ರಕೃತಿಯನ್ನ ಬಲ್ಲನು, ನಾವು ಧೂಳಿಯಾಗಿದ್ದೇವೆಂಬುದನ್ನು ನೆನಪು ಮಾಡಿಕೊಳ್ಳುತ್ತಾನೆ. ಹೌದು ಪ್ರಿಯ ದೇವಜನವೇ, ದೇವರು ನಾವು ಯಾರು, ನಮ್ಮ ಪರಿಸ್ಥಿತಿ ಏನು, ನಮ್ಮ ಬಲ ಎಷ್ಟು ಆತನಿಗೆ ಚೆನ್ನಾಗಿ ಗೊತ್ತಿದೆ. ತಾಯಿಗೆ ಮಗು ಎಷ್ಟು ಊಟ ಮಾಡ್ತದೆ, ಮಗುವಿನ ಅವಶ್ಯಕತೆ ಏನು ಅಂತ ಸ್ವಲ್ಪರ ಮಟ್ಟಿಗೆ ತಿಳಿದಿರ್ತದೆ. ತಾಯಿಗಿಂತ ಹೆಚ್ಚಾಗಿ, ತಂದೆಗಿಂತ ಹೆಚ್ಚಾಗಿ ನಿನ್ನ ಬಲ ಏನು, ನಿನ್ನ ಬಲಹೀನತೆ ಏನು, ನಿನಗೆ ಏನು ಬೇಕು ಅಂತ ದೇವರಿಗೆ ಚೆನ್ನಾಗಿ ಗೊತ್ತಿದೆ. ದೇವರಿಗೆ ಸ್ತೋತ್ರ. ನಮ್ಮ ಕುರಿತಾಗಿ ಚೆನ್ನಾಗಿ ತಿಳಿದಿರುವಂಥ ದೇವರು ನಮ್ಮನ್ನ ಬಲಪಡಿಸುತ್ತಾನೆ. ಪ್ರಿಯ ದೇವಜನವೇ, ನಿಮಗೊಂದು ವಿಷಯ ಗೊತ್ತಲ್ವಾ? ನಿಮ್ಮ ನನ್ನ ಬಲ ಊಟ ತಿಂದ ಮಾತ್ರಕ್ಕೆ ನಾವು ಬಲಗೊಳ್ಳುವುದಿಲ್ಲ, ಬದಲಾಗಿ ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದ ಬರುತ್ತದೆ. ಅಂದರೆ ದೇವರೇ ನಮಗೆ ಆಹಾರವಾಗಿದ್ದಾನೆ, ಅಂದರೆ ನಮ್ಮ ಶಕ್ತಿಯಾಗಿದ್ದಾನೆ. ಅದಕ್ಕೆ ಏಸಪ್ಪ ನೋಡುತ್ತಾ ಇದ್ದೇವೆ, ಯೋಹಾನನು ಬರೆದ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯ ಮೂವತ್ತೈದನೇ ವಚನದಲ್ಲಿ, ಅವರಿಗೆ ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ ಎಂದನು. ಅಂದ್ರೆ ಏನಪ್ಪ, Christian ಆದ್ರೆ ಚರ್ಚ್ಗೆ ಹೋದರೆ ಇನ್ನು ನೀರು ಕುಡಿಯಲ್ಲ ನಾನು, ಇನ್ನು ರೊಟ್ಟಿ ತಿನ್ನಲ್ಲ ನಾನು ಅನ್ನೋದಾ? ಹಾಗಲ್ಲ. ದೇವರನ್ನ ಹೊಂದಿರುವವನು ದಾಹವಾಗುವುದಿಲ್ಲ, ಅಂದ್ರೆ ಅವನು ಡ್ರೈನ್ ಆಗುವುದಿಲ್ಲ. ಡ್ರೈನ್ ಆಗುವುದಂದ್ರೆ ಅವನು ನಿರ ಆಯಾಸಗೊಳ್ಳುವುದಿಲ್ಲ. ಕಳೆದ ದಿನಗಳಲ್ಲಿ ಯಾವಾಗಲೂ ನಾವು ನೋಡುತ್ತಾ ಇರ್ತೇವಲ್ವಾ, ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತು ಮೂವತ್ತೊಂದರಲ್ಲಿ, ಹಾ ನೋಡಿದರು ಬಳಲನು, ನಡೆದರು ನಡೆದರು ಬಳಲನು, ಓಡಿದರು ಆ ಆಯಾಸಗೊಳ್ಳನು ಅಂತ ಹೇಳುತ್ತದಲ್ವ ವಾಕ್ಯ. ಅದರಂತೆ ನೀವು ನಾನು ಕೂಡ ಖಂಡಿತವಾಗಿ ಓಡಿದರೂ ದಣಿಯುವುದಿಲ್ಲ, ನಡೆದರೂ ಬಳಲುವುದಿಲ್ಲ. ಯಾಕೆಂದರೆ ದೇವರ ಶಕ್ತಿ ನಮ್ಮಲ್ಲಿರ್ತದೆ. ದೇವರನ್ನು ಅನುಸರಿಸಬೇಕು ಪ್ರತಿನಿತ್ಯ. ಕರ್ತನೇ ನಮ್ಮ ಜೀವದ ರೊಟ್ಟಿಯಾಗಿ, ನಮ್ಮ ಬಲವಾಗಿ, ನಮ್ಮ ಧೈರ್ಯವಾಗಿ ನಾವು ಸ್ವೀಕರಿಸಿಕೊಂಡರೆ ನಮಗೆ ದೇವರು ಆಶ್ರಯದಾತನಾಗಿರುತ್ತಾನೆ. ಅದಕ್ಕೆ ದೇವರು ಪೇತ್ರನ ಮೂಲಕವಾಗಿ ಎರಡು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನದಲ್ಲಿ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ ಎಂದು ಹೇಳುತ್ತದೆ. ದೇವರು ನಮಗೋಸ್ಕರ ಚಿಂತಿಸುತ್ತಾನೆ. ಆತನು ನಮ್ಮ ಕುರಿತಾಗಿ ಒಳ್ಳೆಯ ಆಲೋಚನೆಗಳನ್ನು ಹೊಂದಿಕೊಂಡಿರುತ್ತಾನೆ. ಈ ದಿನ ಎಲಿಯ ಭಕ್ತನು, ಅಯ್ಯೋ ನನ್ನ ಕೈಯಲ್ಲಿ ಆಗುವುದಿಲ್ಲ, ಇನ್ನು ನನ್ನ ಪ್ರಾಣ ಹೋಗಲಿ ಅಂತ ಹೇಳ್ತಾನಲ್ವಾ. ಕೆಲವು ಸಂದರ್ಭಗಳಲ್ಲಿ ಕೆಲವರು ತುಂಬ ಆ ರೀತಿಯಾದಂಥ ಅಯ್ಯೋ ನಾನು ಸತ್ತೋದ್ರೆ ಚೆನ್ನಾಗಿರುತ್ತೆ ಅನ್ನುವಷ್ಟು ಇರ್ತಾರೆ. ಇನ್ನು ಕೆಲವರಿಗೆ ಏನಕ್ಕಪ್ಪ ಈ ಜೀವನ ಅನ್ನುವಷ್ಟರ ಮಟ್ಟಿಗಾದರೂ ಅನಿಸುತ್ತದೆ. ನಾನು ನನ್ನ ಪಿತೃಗಳಿಗಿಂತ ಉತ್ತಮನೇನಲ್ಲಪ್ಪ ಎಂದು ಪ್ರಾರ್ಥನೆ ಮಾಡುತ್ತಾನೆ. ಅವನಲ್ಲಿರುವ ಶಕ್ತಿ ಅವನಿಗೆ ಗೊತ್ತಿಲ್ಲ. ಇಬ್ರಿಯ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ, ಎಲಿಯನು ನಮ್ಮಂಥ ಸ್ವಭಾವದವನು ಸ್ವಭಾವದವನಾಗಿದ್ದರೂ ಅಂತ ಹೇಳುತ್ತದೆ. ಅಂದರೆ ಎಲಿಯನು ನಮ್ಮಂಥವನೇ. ಹಾಗಾದರೆ ನಾವು ಕೂಡ ಎಲಿಯನಂಥವರೇ. ನಾವು ಕೂಡ ಕೆಲವು ಸಂದರ್ಭಗಳಲ್ಲಿ ಬಹಳ ಬಲಶಾಲಿಗಳಾಗಿರುತ್ತೇವೆ, ಕೆಲವು ಸಂದರ್ಭಗಳಲ್ಲಿ ಕುಗ್ಗಿ ಹೋಗುತ್ತೇವೆ. ನಮ್ಮ ಪರಿಸ್ಥಿತಿ ಇವತ್ತು ಹೇಗಿದೆ? ತುಂಬ ಕುಗ್ಗಿದ್ದೇವಾ? ತುಂಬ ಪ್ರಯಾಸದಲ್ಲಿದ್ದೇವಾ? ಕರ್ತನ ಬಳಿಗೆ ಬರೋಣ. ಕರ್ತನೇ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ನನ್ನ ಬಲದಿಂದ ಇಷ್ಟವರೆಗೂ ಮ್ಯಾನೇಜ್ ಮಾಡ್ಕೊಂಡ್ ಬಂದಿದ್ದೀನಿ, ಆದರೆ ಇನ್ನು ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ಕರ್ತನು ನಿಮಗಾಗಿ ದೂತನನ್ನ ಕಳುಹಿಸಿ ನಿಮ್ಮನ್ನ ಬಲಪಡಿಸಿ ಇನ್ನೂ ನಿಮ್ಮ ಶಕ್ತಿ ಮೀರುವಷ್ಟು ಸಮಸ್ಯೆಗಳನ್ನು ಎದುರಿಸುವ ಬಲವನ್ನು ನಿಮಗೆ ಅನುಗ್ರಹಿಸಿಕೊಡುತ್ತಾರೆ. ನೀವು ಕರ್ತನನ್ನು ನಂಬಿದ್ದೀರಾ, ಆತನನ್ನು ಆಶ್ರಯಿಸಿದ್ದೀರಾ, ಸಹಾಯ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರುಣಾಮಯನು ಕೃಪಾಪೂರ್ಣನು ಸರ್ವಶಕ್ತನಾದ ದೇವರೇ, ನಿನ್ನ ಭಕ್ತರಾದ ನಮ್ಮೊಟ್ಟಿಗೆ ಪ್ರತಿದಿನ ನೀವು ಮಾತನಾಡುತ್ತೀರಿ. ಲೋಕದ ಜನರು ಲೋಕಕ್ಕಾಗಿ ಓಡುತ್ತಾರೆ, ನಿನ್ನ ಮಕ್ಕಳಾದ ನಾವು ನಿನ್ನನ್ನ ಹಿಂಬಾಲಿಸಿ ಓಡುತ್ತೇವೆ. ಪಾಪವನ್ನು ಹೇಸಿ ಬಾಳುತ್ತಾ, ಕೆಟ್ಟದ್ದನ್ನು ಮಾಡದೆ ಪರಿಶುದ್ಧರಾಗಿ ಜೀವಿಸುತ್ತಾ ಇದ್ದರೂ ಕೂಡ ಶತ್ರುಗಳ ಕಾಟ, ಸಮಸ್ಯೆಗಳು ನಮ್ಮನ್ನ ಬಿಡುವುದಿಲ್ಲ. ನಾವು ಅಂದುಕೊಳ್ಳುತ್ತೇವೆ, ಇನ್ನೇನು ಸಮಸ್ಯೆಗಳು ತೀರಿದವು, ಇನ್ನು ನಾನು ಸುಖವಾಗಿರಬಹುದು ಅಂತ ಅಂದುಕೊಳ್ಳುತ್ತೇವೆ. ಆದರೆ ಕರ್ತನೆ, ನಾವು ನೋಡುವಾಗ ಸಮಸ್ಯೆಗಳು ಇನ್ನೂ ನಮ್ಮನ್ನ ಹಿಂಬಾಲಿಸುತ್ತಾ ಇರುತ್ತವೆ. ದೇವರೇ, ನಾವು ಇವತ್ತು ನಿನ್ನ ಪಾದಕ್ಕೆ ಎಲಿಯನಂತೆ ಬಲಹೀನರಾಗಿ ಬಂದಿದ್ದೇವೆ.
ಬ ಎಲಿಯನು ನನ್ನ ಕೈಲಾಗುವುದಿಲ್ಲ ಎಂದಾಗ ನೀವು ದೂತರನ್ನ ಕಳುಹಿಸಿ ಬಲಪಡಿಸಿದಿರಿ. ಅದೇ ರೀತಿಯಲ್ಲಿ ಈ ದಿನ ಯಾರು ತುಂಬ ಬಲಹೀನರಾಗಿದ್ದಾರೋ, ನಿನ್ನ ಸಹಾಯ ಹಸ್ತ ಬೇಕೋ, ನಿನ್ನ ದೂತರನ್ನ ಕಳುಹಿಸಿ ಅವರ ಶರೀರಕ್ಕೆ ದೇವರೇ ಆಹಾರವನ್ನು, ದೇಹಕ್ಕೆ ಬೇಕಾದ ಆರೋಗ್ಯವನ್ನು, ಮನಸ್ಸಿಗೆ ಬೇಕಾದಂಥ ನೆಮ್ಮದಿಯನ್ನು, ಆತ್ಮಿಕ ಜೀವಿತದ ಬಲವನ್ನು, ಕುಟುಂಬಕ್ಕೆ ಬೇಕಾದ ಸಹಾಯವನ್ನು, ಭವಿಷ್ಯಕ್ಕೆ ಬೇಕಾದಂಥ ಸ್ಥೈರ್ಯವನ್ನು, ಪ್ರಯಾಣ ಮಾಡಲಿಕ್ಕೆ ಬೇಕಾಗಿರುವ ಎಲ್ಲ ಕೃಪಾ ವರದಾನಗಳನ್ನು ನೀವು ಅನುಗ್ರಹಿಸಿಕೊಟ್ಟು ಕರ್ತನೆ ವಿಶೇಷ ಬಲದಿಂದ ಇವರನ್ನು ತುಂಬಿಸಿರಿ. ಪ್ರತಿನಿತ್ಯದ ಹಾಗೆ ಈ ದಿನವೂ ಅನುದಿನವೂ ನಮ್ಮ ಜೀವಿತದಲ್ಲಿ ಇದೊಂದು ಪಾಠವಾಗಲಿ. ನಿನ್ನ ಮಕ್ಕಳಾದ ನಾವು ದೃಢಗೆಡ ಧೃತಿಗೆಡದೆ, ಭಯಪಡದೆ, ನಿರೀಕ್ಷೆ ಉಳ್ಳವರಾಗಿ ನಡೆಯುವುದಕ್ಕೆ ಸಹಾಯ ಮಾಡಿಕೊಡು. ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ ಕರ್ತನೇ ನಿಮಗೆ ಸ್ತೋತ್ರ. ನಮ್ಮನ್ನು ಬಲಪಡಿಸಿದಾತನೇ ನಿಮಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನ ಆಲಿಸಿ ಯಾರೆಲ್ಲ ನಿನ್ನ ಪಾದ ಸನ್ನಿಧಿಗೆ ಬಂದಿದ್ದಾರೋ ಅವರೊಬ್ಬೊಬ್ಬರನ್ನು ಎಲಿಯನನ್ನು ಕೈ ಬಿಡದೆ ಬಲಪಡಿಸಿದ ಹಾಗೆ ಅಪ್ಪ ಅವನು ದುಃಖಪಟ್ಟು ಪ್ರಯಾಣ ಮಾಡಿದನು, ಒಂಟಿಯಾಗಿ ಓಡಿದನು, ಜಾಲಿ ಮರದ ಕೆಳಗಡೆ ಕೂತುಕೊಂಡನು, ಪ್ರಾರ್ಥಿಸಿದನು, ಬೇಡಿಕೊಂಡನು, ಆಯಾಸಗೊಂಡು ನಿದ್ರಿಸಿದನು. ನೀನು ಅವನನ್ನು ಕೈ ಬಿಡಲಿಲ್ಲ. ಹಾಗೆಯೇ ಈ ಪ್ರಿಯ ದೇವ ಮಕ್ಕಳು ಕೂಡ ಎಷ್ಟೋ ಸಾರಿ ಪ್ರಯಾಸ ಪಟ್ಟಿರುತ್ತಾರೆ, ದೇವರ ಬಾಧೆ ಪಟ್ಟಿರುತ್ತಾರೆ. ನಿನ್ನ ವಿಶೇಷ ಬಲವನ್ನು ಇವರಿಗೆ ತೋರಿಸಿಕೊಟ್ಟು ದೇವರ ಇವರನ್ನು ನಿನ್ನ ಕೃಪೆಯಿಂದ ತುಂಬಿಸು. ವಾಕ್ಯಗಳನ್ನು ಇದುವರೆಗೂ ಕೇಳಿದಂಥ ಪ್ರತಿ ದೇವಜನರನ್ನು ನಿನ್ನ ಬಲದಿಂದ ತುಂಬಿಸಿ ಅಭಿಷೇಕಿಸು ಎಂದು ನಂಬಿ ಬಂದಿರುವ ಪ್ರತಿಯೊಬ್ಬರ ಕಾರ್ಯಗಳನ್ನು ಸಫಲಪಡಿಸು, ಅವರ ಹೃದಯ ವಾಂಛೆಗಳನ್ನು ಪೂರೈಸು ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರನ್ನು ಕರ್ತನು ಆಶೀರ್ವದಿಸಲಿ. Shalom. Praise the Lord Jesus. Amen.